ವೇದಿಕೆ ಮೇಲಿರ್ತಕ್ಕಂಥ ಕುಮಾರಣ್ಣವರೇ ಮತ್ತು ನಮ್ಮ ರಾಜ್ಯದ ಎಲ್ಲ ನಾಯಕರೇ, ನಮ್ಮ ಜಿಲ್ಲೆಯ ಎಲ್ಲ ನಾಯಕರೇ, ನನ್ನ ಕ್ಷೇತ್ರದ ಎಲ್ಲ ನಾಯಕರೇ, ಜನಪ್ರತಿನಿಧಿಗಳೇ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಸಹೋದರರೇ, ತಾಯಂದ್ರೆ, ಸಹೋದರಿಯರೇ, ಈಗ ಮನೆ ಸುಡ್ತಾ ಇದ್ದಾರೆ ಈ congress ಸರ್ಕಾರ, ಮನೆ ಸುಡ್ತಾ ಇದ್ದಾರೆ, ಜಮೀನ್ ಸುಡ್ತಾ ಇದ್ದಾರೆ. ಆ ಬಿಸಿಲೇ ತಡ್ಕೊಂಡಿದ್ದೀರಿ. ಇನ್ನು 10 ನಿಮಿಷ ಕುಮಾರಣ್ಣ ಮಾತಾಡ್ತಾರೆ. ಆ ಬಿಸಿಲನ್ನು ತಾವೆಲ್ಲ ದಯಮಾಡಿ ಒಂಚೂರು ತಡ್ಕೊಳ್ಳಿ. ನಿಮ್ಗೆ ಬಹಳಷ್ಟು ವಿಚಾರಗಳು ಅವ್ರು ಮಾತಾಡೋದಿದೆ. ಇಲ್ಲಿ ನೀವೆಲ್ಲರೂ ಬಂದಿರೋದು ಕುಮಾರಣ್ಣ ಅವ್ರ ಮಾತು ಕೇಳಕ್ಕೆ ಅನ್ನೋದು ಮುಖ್ಯವಾದ ವಿಚಾರ. ನಾನು ಒಂದ್ 2-3 ವಿಚಾರಗಳನ್ನ ತಮ್ಗೆ ಹೇಳ್ಬಿಟ್ಟು ನಾನು ಕುಮಾರಣ್ಣಂಗೆ ಬಿಟ್ಕೊಡ್ತೀನಿ. ಇವತ್ತು ಒಕ್ಕಲಿಗರ ನಾಯಕತ್ವಕ್ಕೆ ಎಲ್ಲರೂ ಪಾಪ ಪರದಾಡ್ತಾ ಇದ್ದಾರೆ ಅಲ್ವಾ? ಒಕ್ಕಲಿಗರ ನಾಯಕತ್ವ ಬೇಕು ನಿಮ್ಗೆ, ಪರದಾಡ್ತಾ ಇದ್ದೀರಿ. ಯಾಕೆ? ನಂಜನಗೂಡ್ ಹತ್ರ ಪಾಂಡವಪುರದ ಬಸ್ ಬಿದ್ದೋದಾಗ ಒಕ್ಕಲಿಗರ ನೆನಪಾಗ್ಲಿಲ್ವಾ ನಿಮ್ಗೆ? ಒಕ್ಕಲಿಗರು ನೆನಪಾಗ್ಲಿಲ್ವಾ? ಇದೇ ಪಾಂಡವಪುರದ ನಾಲೆಗೆ ಮಕ್ಕಳು ಬಿದ್ದೋದ್ರಲ್ಲ, ಶಾಲೆ ಮಕ್ಕಳುಗಳು, ಆಗ ಒಕ್ಕಲಿಗರು ನೆನಪಾಗ್ಲಿಲ್ವಾ? ಇವತ್ತು ರೋಡಲ್ಲಿ ಒಕ್ಕಲಿಗರ ನಾಯಕತ್ವ ಸುದ್ದಿ ಮಾತಾಡ್ತೀರಾ? ಅವತ್ ಕುಮಾರಣ್ಣ ಬರ್ಬೇಕಾಗಿತ್ತು ಮನ್ಮನೆಗೆ ಸಾಂತ್ವನ ಹೇಳಕ್ಕೆ. ಯಾಕೆ ಜನ ಒಕ್ಕಲಿಗರ ನಾಯಕ ಕುಮಾರಸ್ವಾಮಿ ದೇವೇಗೌಡ ಅಂತಾರೆ ಅಂದ್ರೆ ಅವ್ರ ಕಷ್ಟ ಸುಖ ಕೇಳ್ತಾರೆ ಅಂತ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನಿಮಗ್ ತಿಳಿದಂಗೆ ಮಾತಾಡಿದ್ರೆ ಯಾರು ದಡ್ರಿಲ್ಲ ಈ ಜಿಲ್ಲೆಯಲ್ಲಿ. ಹಾಗಾಗಿ ಇವತ್ತು ನಮ್ಮ ತೆಂಗಿನ ಗಿಡಗಳು, ಅಡಿಕೆ ಗಿಡಗಳು ಎಲ್ಲ ಭಸ್ಮ ಮಾಡ್ಬಿಟ್ರು ಈ congress ನವ್ರು. ಅವಕಾಶ ಕೊಟ್ರಿ, 136 ಜನ ಗೆಲ್ಸಿದ್ರಿ. ನೀರಿತ್ತು, ಕಟ್ಟೆಯಲ್ಲಿ ನೀರ್ ಬಿಡ್ಲಿಲ್ಲ, ದನಿಕರಿಗೆ ನೀರಿಲ್ಲ, ಕೆರೆ ಕಟ್ಟೆಗಳು ಒಡೆದೋಯ್ತು. ಕೇವಲ ಒಬ್ಬ ಕಾಂಟ್ರಾಕ್ಟರ್ ಅನುಕೂಲ ಮಾಡ್ಕೊಡಕ್ಕೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಒಬ್ಬ ಚುನಾವಣೆ ನಿಂತಿರೋ ಕಾಂಟ್ರಾಕ್ಟರ್ ಅನುಕೂಲ ಮಾಡ್ಕೊಡಕ್ಕೆ ಕೆರೆ ಕಟ್ಟೆಗಳೆಲ್ಲ ಒಡೆಸ್ಬಿಟ್ರು. mandya ಜಿಲ್ಲೆ ಜನರ ಬದುಕನ್ನ ಹಾಳು ಮಾಡ್ಬಿಟ್ರು. ಹಾಗಾಗಿ ಇವ್ರಿಗೆ ಒಳ್ಳೇದಾಗ ದೇವರು ಇವ್ರು ನಿಜವಾಗ್ಲೂ ಒಳ್ಳೇದ್ ಮಾಡೋದಿಲ್ಲ. ನಮ್ಮ ರೈತರ ಶಾಪ ಅವ್ರಿಗೆ ತಟ್ಟೆ ತಟ್ಟುತ್ತೆ ಅಂತ ಈ ಸಭೆ ಮುಖಾಂತರ ನಾನು ಹೇಳ್ತಾ, ತಮ್ಗೆಲ್ಲ ಒಂದು ವಿಚಾರ, ನಿಮ್ಗೆ ನರೇಂದ್ರ ಮೋದಿ ಅವರು ಇಡೀ ದೇಶದಲ್ಲಿ ಅವ್ರದೇ ಆದಂತ ಒಂದು ವ್ಯಕ್ತಿತ್ವ ಬೆಳೆಸ್ಕೊಂಡಿದ್ದಾರೆ. ನಾವೇ ನಮ್ಮ ಸಭೆಯಲ್ಲಿ ನರೇಂದ್ರ ಮೋದಿ ಅವ್ರನ್ನ ನೆನ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ congress ಸಭೆಗಳಲ್ಲೇ ಮೋದಿ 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 ಅಂತ ಕೂಗಕ್ ಶುರು ಮಾಡ್ಬಿಟ್ಟವ್ರೆ, ನಿಜನಾ? ಹಂಗಾಗಿ ಇವತ್ತು ದೇಶಕ್ಕೆ ಇನ್ನೂ 10 ವರ್ಷ ನರೇಂದ್ರ ಮೋದಿ ಅವ್ರ ನಾಯಕತ್ವ ಬೇಕಿದೆ. ಇವತ್ತು ನಮ್ಮ ಕರ್ನಾಟಕ ರಾಜ್ಯಕ್ಕೆ ನಮ್ಗೆಲ್ರಿಗೂ ಅನಿವಾರ್ಯ ಕುಮಾರಣ್ಣ ಅವರ ನಾಯಕತ್ವ ಅನ್ನೋದನ್ನ ನಾನು ಈ ಮೂಲಕ ನಿಮ್ಗೆ ಹೇಳ್ತಾ, ತುಂಬಾ ವಿಚಾರಗಳಿದ್ರು ಕೂಡ ಬಹಳ ಬಿಸಿಲಲ್ಲಿ ಕೂತಿದ್ದೀರಿ, ನಾನು ಹೆಚ್ಚಿನ ಸಮಯ ತಗೊಳ್ಳೋದಿಲ್ಲ. ಶ್ರೀರಂಗಪಟ್ಟಣ ಕ್ಷೇತ್ರದ ಜನ ಬೇಕೋ ಬೇಡವೋ ಅನೇಕ ಸಲ ಕೆಲವು ತಪ್ಪುಗಳು ಆಗೋಗಿದೆ ಇಲ್ಲಿ ತನಕ. ಈಗ ನಿಮ್ಮ ಸ್ವಾಭಿಮಾನ, ನಿಮ್ತನ, mandya ಜಿಲ್ಲೆಯಿಂದ ಹೊರಗಡೆ ಹೋಗಿ ನೀವು ಚುನಾವಣೆ ಆದ್ಮೇಲೆ ಎದೆ ತಟ್ಕೊಂಡು ನಾನು mandya ಜಿಲ್ಲೆಯವನು ಅಂತ ಹೇಳ್ಬೇಕಾದ್ರೆ ಕುಮಾರಣ್ಣ ಅಟ್ಲೀಸ್ಟ್ 3 ಲಕ್ಷದಲ್ಲಿ ಗೆಲ್ಬೇಕು.
ನೀವೇನಾದ್ರು ಕಮ್ಮಿ ಗಿಮ್ಮಿ ಮಾಡ್ಕೊಂಡ್ರೆ ನಿಮಗೆ ನೀವು ಮಾಡ್ಕೊಳ್ಳೋ ಅವಮಾನ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನೀವು ಬಂದಿರ್ತಕ್ಕಂಥವ್ರೆಲ್ಲ ಮನೆ ಮನೆಗೆ ಹೋಗಿ ಮತ ಕೇಳೋದ್ರ ಮುಖಾಂತರ ಎರಡು ಪಕ್ಷದವರು, ಬಿಜೆಪಿ ಮತ್ತು jds ಪಕ್ಷದ ಇಬ್ರು ಜೊತೆಲಿ ಹೋಗಿ ಮನೆ ಮನೆಗೆ ಓಟ್ ಕೇಳಿ ಚುನಾವಣೆ ದಿನ ತಾವೆಲ್ಲರೂ mandya ಜಿಲ್ಲೆಯ ಒಂದು ಬದುಕಿಗೆ, mandya ಜಿಲ್ಲೆಯ ಒಂದು ಸ್ವಾಭಿಮಾನಕ್ಕೆ ಮತ ಕೇಳಿ ನಮ್ಮ ಜಿಲ್ಲೆಯ ಗೌರವ ಹೆಚ್ಚಿಸ್ಕೋಬೇಕು. ಇವತ್ತು ಹಲಾಲ್ ಟೋಪಿಗಳನ್ನೆಲ್ಲ ಕರ್ಕೊಂಡ್ ಬಂದು mandya ಜಿಲ್ಲೆಯಲ್ಲಿ ರಾಜಕಾರಣ ಮಾಡಕ್ ಬಿಟ್ಬಿಟ್ಟಿದ್ದಾರೆ. ಅವನು ಯಾರೋ ಅಯೋಗ್ಯ ನನ್ನ ಮಗ ಮಾತಾಡ್ದ, ಯಾರೋ ಅವನು ಯಾವನೋ ಚಿಲ್ರೆ, ಅವ್ರ ಮನೇಲಿ ಹೆಂಗಸರಿಲ್ವಾ? ಅಯೋಗ್ಯ ನನ್ ಮಗ. ಎಲ್ಲಿ ಕಾಂಗ್ರೆಸ್ನವ್ರಿಗೆ ಈ ಮುಖಾಂತರ ಹೇಳ್ತೀನಿ, ಸ್ವಲ್ಪ ಮರ್ಯಾದಸ್ಥರು ಕರ್ಕೊಂಬಂದ್ ರಾಜಕೀಯ ಮಾಡ್ರಿ. mandya ಜಿಲ್ಲೆನ ಕೆಡಿಸ್ಬೇಡಿ. mandya ಜಿಲ್ಲೆ ಬಹಳ ದೊಡ್ಡ ದೊಡ್ಡ ಮನುಷ್ಯರು ರಾಜಕಾರಣ ಮಾಡಿದ್ದಾರೆ. ಇಡೀ ಜಿಲ್ಲೆಗೆ ಒಂದು ಗೌರವ ಇದೆ mandya ಜಿಲ್ಲೆ ಅಂದ್ರೆ. ಹಿಂದೆ mandya ಜಿಲ್ಲೆ ರಾಜಕಾರಣ ಅಸೆಂಬ್ಲಿ ಒಳಗೆ ಮಾತಾಡ್ತಾ ಇದ್ದಾರೆ ಅಂದ್ರೆ ಇಡೀ ಜಿಲ್ಲೆ ಜನ, ಇಡೀ ರಾಜ್ಯದ ಜನ ಅದನ್ನ ಕೇಳ್ತಿದ್ರು. ಇವತ್ತು ಯಾರ್ಯಾರು ಕರ್ಕೊಂಬಂದಿದ್ದೀರಿ? ದರೋಡೆಗಾರರು, ಜೂಜ್ಗೋರನ್ನೆಲ್ಲ ಕರ್ಕೊಂಬಂದು ದುಡ್ಡಿದೆ ಅಂತ ಟಿಕೆಟ್ ಕೊಟ್ಬಿಟ್ಟು ಇವತ್ತು ಅಸಹ್ಯ ಮಾಡಿಟ್ಟಿದ್ದಾರೆ mandya ಜಿಲ್ಲೆನ ಇವ್ರ ಯೋಗ್ಯತೆಗಳಿಗೆ. ಇನ್ನು ಇವರು ಅಫಿಡವಿಟ್ ಸಲ್ಲಿಸಿದಾರಲ್ಲಪ್ಪ, ಚುನಾವಣೆಗೆ ಅಫಿಡವಿಟ್ ಸಲ್ಲಿಸಿದಾರಲ್ಲ, ಅಸಹ್ಯ ಆಗುತ್ತೆ ನಿಮ್ ಜನ್ಮಕ್ಕೆ. ಇಂಥವ್ರನ್ನೆಲ್ಲ ಕರ್ಕೊಂಡ್ ಬಂದು ಕ್ಯಾಂಡಿಡೇಟ್ ಮಾಡ್ತೀರ ನಮ್ ಜಿಲ್ಲೆಗೆ. ಇನ್ಮೇಲಾರು ಸ್ವಲ್ಪ ಮರ್ಯಾದಸ್ಥರು, ಸುಸಂಸ್ಕೃತನ ಕರ್ಕೊಂಬನ್ನಿ, ರಾಜಕಾರಣ ಮಾಡಿ. ಅದ್ ಬಿಟ್ಬಿಟ್ಟು ಇಂಥ ಹೊಲ್ಸ್ ಮಾಡಬೇಡಿ mandya ಜಿಲ್ಲೆನ ಅಂತ ನಾನು ಹೇಳ್ತಾ, ಈಗ ನಮ್ಮೆಲ್ಲರ ನಿರೀಕ್ಷೆ ಹಂಗೆ ಕುಮಾರಣ್ಣವ್ರ ಮಾತನ್ನ ನಾವೆಲ್ಲ ಕೇಳ್ಬೇಕು. ಆ ಕಾರಣದಿಂದ ನಾನು ಈಗಲೇ ನಿಲ್ಲಿಸ್ತೀನಿ. ಜೈ ಕುಮಾರಣ್ಣ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.